ನಮಸ್ಕಾರ ಗೆಳೆಯರ, ಒಂದು ದೊಡ್ಡ ಆಫರ್ ಜೊತೆ ತಮ್ಮ ಮುಂದೆ ಬಂದು ಕುಂತ್ಕೊಂಡಿದ್ದೀನಿ. ಬರೇ ನಲ್ವತ್ತೆಂಟು ಸಾವಿರ ರೂಪಾಯಿ ರೊಟ್ಟಿ ಮಾಡೋ ಮಿಷಿನ್ ತೊಗೊಂಡ್ರೆ ನಿಮಗೆ ಇಲ್ಲೇ ಫ್ರಿಜ್ ಫ್ರೀ ಐತಿ, ಟಿ ವಿ ಫ್ರೀ ಐತಿ, ಮಿಕ್ಸಿ ಫ್ರೀ ಐತಿ, ಫ್ಯಾನು ಫ್ರೀ ಐತಿ, ಸ್ಟೌವು ಫ್ರೀ ಐತಿ. ನೀವು ಫ್ರೀ ಫ್ರೀ ಅಯ್ಯಪ್ಪ ಎಷ್ಟು ಹೇಳಕತ್ತೀನೋ ಮರ, ಒಂದು ದೊಡ್ಡ ಫುಲ್ ಮನೆ ತುಂಬ ಸಾಮಾನ್ಯ ಆಗ್ಬಿಡ್ತಾವೆ. ಬರೀ ನಲ್ವತ್ತೆಂಟು ಸಾವಿರ ರೂಪಾಯಿ ತೊಗೊಂಡ್ರೆ ಇವೆಲ್ಲ ಫ್ರೀ ಬರಕತ್ತೇವು. ಎಲ್ಲಿ ಅಂತ ಕೇಳಕತ್ತೀರನ, ಹುಬ್ಬಳ್ಳಿ Shreeram Food Solutions ಅಂತ ಹೇಳಿ ಇಲ್ಲಿ ಹಬ್ಬದ ಆಫರ್ನಾಗ ಇವನ್ನೆಲ್ಲ ಕೊಡಕತ್ತಾರ. ಮತ್ತೆ ಯಾಕೆ ಮಿಸ್ ಮಾಡ್ಕೊಂತೀರಿ? ಮೊಬೈಲ್ಗಿಂತ ಕಡಿಮೆ ರೇಟ್ನಾಗ ಇವು ಬರ್ತಾವಂದ್ರೆ ಯಾಕೆ ಬಿಡಾಕತ್ತೀರಿ ಹೇಳ್ರಿ? ಸುಮ್ ಸುಮ್ಮನೆ ಆ ಆಫರ್ ಈ ಆಫರ್ ಅಂತ ಹುಡುಗರಿಗೆ ಅದ್ರ ಇದನ್ನ ಕೊಡ್ಸಕ್ಕೆ ಹೋಗ್ಬೇಡ್ರಿ. ಒಂದು ರೊಟ್ಟಿ ಮಿಷಿನ್ ತೊಗೊಳ್ರಿ, ಉದ್ಯೋಗನೂ ಶುರುವಾತು, ಇವೆಲ್ಲ ಫ್ರೀನೂ ಬಂದಂಗಾತು, ಮತ್ತೆ ಯಾಕೆ ಬಿಡಾಕತ್ತೀರಿ? ನಂಬರ್ ಬರಾಕತ್ತೈತಿ, ಫೋನ್ ಹೊಡೀರಿ, ಇವನ್ನೆಲ್ಲ ಫ್ರೀ ಏನೇನು ಸಿಗ್ತಾವೆ ತೊಗೊಂಡು ಹೋಗಿ ಟ್ರೈ ಮಾಡಿರಿ. ಮೊದಲು ನೂರು ಮಂದಿಗೆ ಬಂದಾಗ ಮಾತ್ರ ಈ ಅವಕಾಶ ಐತಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫುಲ್ ವಿಡಿಯೋ ಬೇಕಂದ್ರೆ Badukina Butthi ಯೂಟ್ಯೂಬ್ ಚಾನಲ್ಗೆ ಹೋಗಿರಲ್ಲ, ಎಲ್ಲ ಕತೆ ಐತಿ. ಏನಂತೀರಿ?